ನೀನ್ ಇನ್ನೊಂದ್ ಮಾತು ಹೇಳ್ತೀನಿ ಕೇಳು. ಹನ್ನೊಂದನೇ ತಾರೀಕ್ ಬಂದ್ರೆ ತೆರೆ ಮೇಲೆ ಪಿಕ್ಚರು, ನೀನ್ ನಮ್ಮನ್ ಮನೇಲಿ ಕುತ್ಕೊಂಡ್ ತಿನ್ಬೇಕು ನೀನ್ ಬೂಂದಿ ಮಿಕ್ಸರು. ನಾವು ಮೆರೆಸ್ತಾ ಇರೋದು ದೇವಸ್ಥಾನದಲ್ಲಿರೋ ದೇವ್ರನ್ನೇ ಹೊರತು ನಿಮ್ ತರ ಅವನ ಅಕ್ಕನ್ ಮಣ್ಣಲ್ಲಿ ಮಣ್ಣಾಗ್ ಹೋಗಿರೋ ದೆವ್ವನಲ್ಲ. ನಿನ್ನ ಅಮ್ಮನ್ ನಮ್ ಬಾಸ್ ಮೊನ್ನೆ ಒಂದ್ ಡೈಲಾಗ್ ಹೇಳಿದಾರೆ ಗೊತ್ತಾ ಟ್ರೈಲರ್ ಅಲ್ಲಿ?
ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನ್ ಬರ್ತಿದ್ದೀನಿ ಚಿನ್ನ.
ಹಾಯ್ ಗಾಯ್ಸ್, ಮೊನ್ನೆ ನಮ್ಮ ದರ್ಶನ್ ಸರ್ದು ಟ್ರೈಲರ್ ರಿಲೀಸ್ ಆಯ್ತು. ಆವಾಗ ಆ ಸಂದರ್ಭದಲ್ಲಿ ಒಂದು ಡೈಲಾಗ್ ಹೊಡೆದ್ಬಿಟ್ಟಿದೀನಿ, ಸಣ್ಣ ತಪ್ಪು ಮಾಡ್ಬಿಟ್ಟಿದೀನಿ. ಅದು ಪರ್ಟಿಕ್ಯುಲರ್ ಆಗಿ ನಾನು ಪುನೀತ್ ರಾಜ್ಕುಮಾರ್ ಸರ್ಗೆ ಮಾತಾಡ್ಬೇಕು ಅಂತ ಯಾವ್ದು ಮಾತಾಡಿಲ್ಲ. ಅದು ಬಂದು ಅವರು ಫ್ಯಾನ್ಸ್ಗೆ ತುಂಬಾ ಹರ್ಟ್ ಆಗಿ ಅವರು ತುಂಬಾ ರೊಚ್ಚಿಗೆದ್ದು ನನ್ನ ಹತ್ರ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೇಳ್ಕೊಳ್ತಾ ಇರೋದು ಇದೊಂದೇ, ಪುನೀತ್ ಸರ್ ಬಗ್ಗೆ ನಾನು ಮಾತಾಡಿಲ್ಲ, ಪುನೀತ್ ಸರ್ಗಾಗಿ ವಿಡಿಯೋ ಮಾಡಿಲ್ಲ. ನಾನು ಆ ಸರ್ ಬಗ್ಗೆ ಮಾತಾಡ್ಬೇಕಂದ್ರೆ ಫಸ್ಟ್ ಇಂದಾನೇ ಮಾತಾಡ್ತಾ ಇದ್ದೆ, ಅದ್ಯಾವ್ದು ಇಂಟೆನ್ಷನ್ ಇಲ್ಲ. ಪುನೀತ್ ಸರ್ ಅಂದ್ರೆ ನಮಗೂ ಅಭಿಮಾನ ಇದೆ, ನಾವು ಅವ್ರ ಫಿಲಮ್ಗಳು ನೋಡ್ತೀವಿ. ಆದ್ರೂ ನಾನು ತಪ್ಪಾಗೋಗಿದೆ, ಕೇಳ್ಕೊಳ್ಳೋದು ಇದೊಂದೇ, ಪುನೀತ್ ಸರ್ ಅಭಿಮಾನಿಗಳಿಗೆ ಏನೇ ನನ್ನ ಕಡೆಯಿಂದ ನೋವಾಗಿದ್ರು ಸಾರಿ, ನನ್ ಕಡೆಯಿಂದ ಇದೊಂದೇ ಒಂದು, ಇನ್ನೊಂದ್ಸಲ ಯಾವ್ದೇ ತಪ್ಪಾಗಲ್ಲ, ಸಾರಿ. ಹನ್ನೊಂದನೇ ತಾರೀಕ್ ಬಂದ್ರೆ ತೆರೆ ಮೇಲೆ ಪಿಕ್ಚರು, ನೀನ್ ನಮ್ಮ ಮನೇಲಿ ಕುತ್ಕೊಂಡ್ ತಿನ್ಬೇಕು ನೀನ್ ಬೂಂದಿ ಮಿಕ್ಸರು. ನಾವು ಮೆರೆಸ್ತಾ ಇರೋದು ದೇವಸ್ಥಾನದಲ್ಲಿರೋ ದೇವ್ರನ್ನೇ ಹೊರತು ನಿಮ್ ತರ ಅವನ ಅಕ್ಕನ್ ಮಣ್ಣಲ್ಲಿ ಮಣ್ಣಾಗ್ ಹೋಗಿರೋ ದೆವ್ವನಲ್ಲ. ನಿನ್ನ ಅಮ್ಮನ್ ನಮ್ ಬಾಸ್ ಮೊನ್ನೆ ಒಂದ್ ಡೈಲಾಗ್ ಹೇಳಿದಾರೆ ಗೊತ್ತಾ ಟ್ರೈಲರ್ ಅಲ್ಲಿ?
ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನ್ ಬರ್ತಿದ್ದೀನಿ ಚಿನ್ನ.
ಹಾಯ್ ಗಾಯ್ಸ್, ಮೊನ್ನೆ ನಮ್ಮ ದರ್ಶನ್ ಸರ್ದು ಟ್ರೈಲರ್ ರಿಲೀಸ್ ಆಯ್ತು. ಆವಾಗ ಆ ಸಂದರ್ಭದಲ್ಲಿ ಒಂದು ಡೈಲಾಗ್ ಹೊಡೆದ್ಬಿಟ್ಟಿದೀನಿ, ಸಣ್ಣ ತಪ್ಪು ಮಾಡ್ಬಿಟ್ಟಿದೀನಿ. ಅದು ಪರ್ಟಿಕ್ಯುಲರ್ ಆಗಿ ನಾನು ಪುನೀತ್ ರಾಜ್ಕುಮಾರ್ ಸರ್ಗೆ ಮಾತಾಡ್ಬೇಕು ಅಂತ ಯಾವ್ದು ಮಾತಾಡಿಲ್ಲ. ಅದು ಬಂದು ಅವರು ಫ್ಯಾನ್ಸ್ಗೆ ತುಂಬಾ ಹರ್ಟ್ ಆಗಿ ಅವರು ತುಂಬಾ ರೊಚ್ಚಿಗೆದ್ದು ನನ್ನ ಹತ್ರ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೇಳ್ಕೊಳ್ತಾ ಇರೋದು ಇದೊಂದೇ, ಪುನೀತ್ ಸರ್ ಬಗ್ಗೆ ನಾನು ಮಾತಾಡಿಲ್ಲ, ಪುನೀತ್ ಸರ್ಗಾಗಿ ವಿಡಿಯೋ ಮಾಡಿಲ್ಲ. ನಾನು ಆ ಸರ್ ಬಗ್ಗೆ ಮಾತಾಡ್ಬೇಕಂದ್ರೆ ಫಸ್ಟ್ ಇಂದಾನೇ ಮಾತಾಡ್ತಾ ಇದ್ದೆ, ಅದ್ಯಾವ್ದು ಇಂಟೆನ್ಷನ್ ಇಲ್ಲ. ಪುನೀತ್ ಸರ್ ಅಂದ್ರೆ ನಮಗೂ ಅಭಿಮಾನ ಇದೆ, ನಾವು ಅವ್ರ ಫಿಲಮ್ಗಳು ನೋಡ್ತೀವಿ. ಆದ್ರೂ ನಾನು ತಪ್ಪಾಗೋಗಿದೆ, ಕೇಳ್ಕೊಳ್ಳೋದು ಇದೊಂದೇ, ಪುನೀತ್ ಸರ್ ಅಭಿಮಾನಿಗಳಿಗೆ ಏನೇ ನನ್ನ ಕಡೆಯಿಂದ ನೋವಾಗಿದ್ರು ಸಾರಿ, ನನ್ ಕಡೆಯಿಂದ ಇದೊಂದೇ ಒಂದು, ಇನ್ನೊಂದ್ಸಲ ಯಾವ್ದೇ ತಪ್ಪಾಗಲ್ಲ, ಸಾರಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.